ನೌಬಾದ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಚುನಾವಣೆಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಚನ್ನಬಸಪ್ಪ ಹೆಗ್ಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ಜಗದೇವಿ ಮಾಲಿ ಪಾಟೀಲ್ ಸೇರಿದಂತೆ ಎಲ್ಲ ನೂತನ ಆಡಳಿತ ಮಂಡಳಿಯ ನಿರ್ದೇಶಕರು, ಸದಸ್ಯರು, ಮುಖಂಡರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿಯವರ ನೇತೃತ್ವದಲ್ಲಿ ಮಾಜಿ ಕೇಂದ್ರ ಸಚಿವರಾದ ಭಗವಂತ ಖೂಬಾ ಅವರ ಗೃಹ ಕಚೇರಿಗೆ ತೆರಳಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಜೊತೆಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಗೆ ನಿಮ್ಮ ಸಲಹೆ, ಮಾರ್ಗದರ್ಶನ, ಸಹಕಾರವಿರಲಿ ಎಂದು ಮಾಜಿ ಕೇಂದ್ರ ಸಚಿವರಾದ ಭಗವಂತ ಖೂಬಾ ಅವರಲ್ಲಿ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲ ನಿರ್ದೇಶಕರು ಮನವಿ ಮಾಡಿದರು. ಸನ್ಮಾನ ಸ್ವೀಕರಿಸಿ ಭಗವಂತ ಖೂಬಾ ಅವರು ಮಾತನಾಡಿ, ನೌಬಾದ್ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಮತದಾರರ ಸರ್ವ ಸದಸ್ಯರ ಒಮ್ಮತದಿಂದ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಜೊತೆಗೆ ಎಲ್ಲಾ ನಿರ್ದೇಶಕರಿಗೂ ಶುಭ ಕೋರಿದರು. ರೈತರ ಏಳ್ಗೆ ಹಿತದೃಷ್ಟಿಯಿಂದ ನೂತನ ಆಡಳಿತ ಮಂಡಳಿಯವರು ಕೆಲಸ ಮಾಡುವಂತಾಗಲಿ, ಸರ್ಕಾರದ ಯೋಜನೆಗಳನ್ನು ರೈತರ ಮನೆ ಬಾಗಿಲಿಗೆ ಮುಟ್ಟಿಸುವಂತಾಗಲಿ, ಜಿಲ್ಲೆಯಲ್ಲಿಯೇ ಇದೊಂದು ಮಾದರಿ ಕೃಷಿ ಪತ್ತಿನ ಸಹಕಾರ ಸಂಘವಾಗಿ ಹೊರಹೊಮ್ಮಲಿ ಎಂದರು. ಉತ್ಸಾಹಿಗಳಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿಯವರ ನಾಯಕತ್ವ ನೇತೃತ್ವದಲ್ಲಿ ಈ ಚುನಾವಣೆ ನಡೆದಿದ್ದು, ಎಲ್ಲರನ್ನ ಒಗ್ಗೂಡಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಈ ನೂತನ ಆಡಳಿತ ಮಂಡಳಿಯ ಆಯ್ಕೆಗೆ ಕಾರಣೀಕರ್ತರಾಗಿದ್ದು, ಈ ಒಂದು ಸೊಸೈಟಿಯಿಂದ ರೈತರಿಗೆ ಒಳ್ಳೆಯ ಸಹಕಾರ ಸಿಗುವಂತಾಗಲಿ ಎಂದರು. ಮುಂದುವರೆದು ಮಾತನಾಡಿದ ಅವರು, ಡಿಸಿಸಿ ಬ್ಯಾಂಕ್ ಮೂಲಕ ಸಹಕಾರ ಸಂಘಗಳಿಗೆ ಸಿಗಬೇಕಾದ ಸೌಲಭ್ಯ ಸಿಗ್ತಾ ಇಲ್ಲ. ಎಲ್ಲ ರೀತಿಯಿಂದಲೂ ಅಮರ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಈ ಒಂದು ಡಿಸಿಸಿ ಬ್ಯಾಂಕ್ ಸಹಕಾರ ಸಂಘಗಳಿಗೆ, ಮುಖ್ಯವಾಗಿ ರೈತರಿಗೆ ಶಾಪವಾಗಿ ಪರಿಣಮಿಸಿದೆ ಎಂದರು. ಡಿಸಿಸಿ ಬ್ಯಾಂಕ್ ಚುನಾವಣೆ ಒಂದು ರೀತಿಯಲ್ಲಿ ಸಹಕಾರ ವರ್ಸಸ್ ಸಾಹುಕಾರ ಚುನಾವಣೆಯಾಗಿತ್ತು. ಹಣದ ಬಲದಿಂದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಅಮರ್ ಖಂಡ್ರೆ ಅವರು ಗೆದ್ದರು. ಆದರೆ ಅವರ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಅವರು ಗೆದ್ದು ಒಂದು ವರ್ಷಗಳು ಕಳೆದರೂ ಕೂಡ ಸರ್ಕಾರದ ಸೌಲಭ್ಯ ಪಿಕೆಪಿಎಸ್ಗಳಿಗೆ ಸರಿಯಾಗಿ ದೊರಕ್ತಾ ಇಲ್ಲ. ಡಿಸಿಸಿ ಬ್ಯಾಂಕ್ ಮೂಲಕ ರೈತರಿಗೆ ಸಾಲ ಸೌಲಭ್ಯ ಸರಿಯಾದ ರೀತಿಯಲ್ಲಿ ಗೊಬ್ಬರದ ವ್ಯವಸ್ಥೆ ಆಗ್ತಾ ಇಲ್ಲ. ಹಾಗಾಗಿ ಇದು ಅವರ ಆಡಳಿತ ವ್ಯವಸ್ಥೆಯ ವೈಫಲ್ಯತೆಯನ್ನು ತೋರಿಸುತ್ತದೆ. ಇನ್ನಾದರೂ ಅವರು ಸರಿಪಡಿಸಿಕೊಂಡು ರೈತರಿಗೆ, ಸಹಕಾರ ಸಂಘಗಳಿಗೆ ಒಳ್ಳೆ ರೀತಿಯಿಂದ ಸಹಕಾರ ಸೌಲಭ್ಯ ನೀಡಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಚನ್ನಬಸಪ್ಪ ಹೆಗ್ಗೆ, ಉಪಾಧ್ಯಕ್ಷರಾದ ಶ್ರೀಮತಿ ಜಗದೇವಿ ಮಾಲಿ ಪಾಟೀಲ್, ಮುಖಂಡರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿಯವರು ಸೇರಿದಂತೆ ಒಂದು ನೌಬಾದ್ನ ಪಿಕೆಪಿಎಸ್ನ ಎಲ್ಲ ನಿರ್ದೇಶಕರು, ಸದಸ್ಯರು ಉಪಸ್ಥಿತರಿದ್ದರು.
ನೌಬಾದ್ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಭರ್ಜರಿಯಾಗಿ ಸದಸ್ಯರ ಮತವನ್ನು ಹಾಗೂ ಆಶೀರ್ವಾದವನ್ನು ಪಡೆದು ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದಂಥ ಚನ್ನಬಸಪ್ಪ ಹೆಗ್ಗೆಯವರ ಅಧ್ಯಕ್ಷತೆಯಲ್ಲಿ ಮತ್ತು ಶ್ರೀಮತಿ ಜಗದೇವಿ ಪಾಟೀಲ್ ಅವರ ಉಪಾಧ್ಯಕ್ಷದ ನೇತೃತ್ವದಲ್ಲಿ ಗೆಲುವಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಇವರ ನೇತೃತ್ವದಲ್ಲಿ ಎಲ್ಲ ಸದಸ್ಯರಿಗೆ ಕೂಡ ನನ್ನ ಅಭಿನಂದನೆಗಳು. ಹಾಗೂ ಆ ಒಂದು ಪತ್ತಿನ ಸಹಕಾರ ಸಂಘ ಇವರ ನೇತೃತ್ವದಲ್ಲಿ ಒಳ್ಳೆ ರೀತಿಯಾಗಿ ರೈತರಿಗೆ ಸಹಾಯವಾಗಲಿ, ಸಹಕಾರವಾಗಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯ ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೋರುತ್ತೇನೆ. ಧನ್ಯವಾದಗಳು. ಈ ಒಂದು ತಂಡಕ್ಕೆ ನೇತೃತ್ವವನ್ನು ವಹಿಸಿದಂಥ ಶಶಿಕಾಂತ್ ಪಾಟೀಲ್ ಅವರು ಚೌಳಿ ಭಾಳಷ್ಟು ಎಲ್ಲರಿಗೆ ತಗೊಂಡು ಒಗ್ಗಟ್ಟತನವನ್ನು ಪ್ರದರ್ಶನವನ್ನು ಮಾಡಿ ಮತದಾರರಿಗೆ ವಿಶ್ವಾಸವನ್ನು ತುಂಬಿ ಈ ಭರ್ಜರಿ ಗೆಲುವಿಗೆ ಅವರ ಕೊಡುಗೆ ಬಹಳಷ್ಟಿದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಡಿಸಿಸಿ ಬ್ಯಾಂಕಿನ ಚುನಾವಣೆಯ ಸಂದರ್ಭದಲ್ಲಿ ನಾನು ಜಿಲ್ಲೆಯ ಜನತೆ ಮತ್ತು ಎಲ್ಲ ಸಹಕಾರ ಸಂಘಗಳ ಸದಸ್ಯರಿಗೆ, ಅಂದರೆ ಮತದಾರರಿಗೆ ನಾನು ವಿನಂತಿಯನ್ನು ಮಾಡಿಕೊಂಡಿದ್ದೇನೆ. ಆ ಚುನಾವಣೆ ಸಹಕಾರ ವರ್ಸಸ್ ಸಾಹುಕಾರ ಅಂತ ಅಂದುವ ನನ್ನ ಶಬ್ದಗಳಿಗೆ ಹಗುರವಾಗನೆ ತಗೊಂಡಿಯ ಗೊತ್ತು ಅವರಿಗೆ ಮತವನ್ನು ಕೊಟ್ಟು ಅವರ ಹಣಬಲದ ಮೇಲೆ ಚುನಾವಣೆ ನಡೆಸ್ಕೊಂಡು ಚುನಾವಣೆಯಲ್ಲಿ ಗೆದ್ದರು. ಕಳೆದ ಒಂದು ವರ್ಷದಿಂದ ಯಾವ ರೀತಿ ರೈತರಿಗೆ ಸಹಕಾರವನ್ನು ಸಿಗಬೇಕು, ಸಹಾಯವನ್ನು ಆಗಬೇಕು, ಯಾವ ರೀತಿಯಲ್ಲಿಯೂ ಕೂಡ ಡಿಸಿಸಿ ಬ್ಯಾಂಕಿನ ಮುಖಾಂತರ ಸಹಕಾರ ಸಂಘಗಳಿಗೆ ಸಹಾಯ ಸಿಗ್ತಾ ಇಲ್ಲ, ರೈತರಿಗೆ ಸಾಲ ಸಿಗ್ತಾ ಇಲ್ಲ, ರೈತರಿಗೆ ಪಿಕೆಪಿಎಸ್ ಮುಖಾಂತರ ಗೊಬ್ಬರವನ್ನು ವಿತರಣೆ ಮಾಡೋದು ಕೂಡ ಈ ಸರ್ತಿ ಸರಿಯಾಗಿ ಮಾಡಲಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಈ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಅಮರ್ ಖಂಡ್ರೆ ಅವರು ಮತ್ತು ಅವರ ಸೋದರ ಈಶ್ವರ್ ಖಂಡ್ರೆ ಅವರು ನಾವು ಇನ್ನಷ್ಟು ಸಾಲ ಹೆಚ್ಚನ್ನು ಮಾಡಿ ನಾವು ರೈತರಿಗೆ ಕೊಡ್ತೀವಿ ಅಂತ ಹೇಳಿದರು. ಇವತ್ತು ಕೊಡಲಿಕ್ಕೆ ಆಗಲಿಲ್ಲ. ಹೀಗಾಗಿ ಎಲ್ಲ ದಿಕ್ಕಿನಿಂದನೂ ಕೂಡ ಇವತ್ತು ಡಿಸಿಸಿ ಬ್ಯಾಂಕ್ ಶಾಪ ಆಗಿದೆ ರೈತರಿಗೆ. ಹೀಗಾಗಿ ಇದು ಸರಿಯಲ್ಲ, ಅವ್ರು ಸರಿದೂಗಿಸಿಕೊಂಡು ರೈತರಿಗೆ ಮತ್ತು ಈ ಒಂದು PKPSಗಳಿಗೆ ಸಹಾಯವನ್ನು ಮಾಡಬೇಕನ್ನುವಂಥದ್ದನ್ನು ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ.